ತಂದಾನೆ ಯಾವೂರಾನೆ ಬಿಜಾಪುರದಾನೆ ಎಲ್ಲಿ ಯಾಕೆ ಬಂತು? ರಾವಣನ್ ಕತೆ ಹೇಳಕ್ ಬಂತು.
ಬಸವರಾಜ, ಅಂದು ನಿನ್ನತ್ತಿಗೆಯನ್ನು ಬಲಾತ್ಕರಿಸಲು ಬಂದಾಗ ನನ್ನ ಕೆನ್ನೆಗೆ ಹೊಡೆದು ನಿನ್ನ ಅತ್ತಿಯನ್ನು ಬಿಡಿಸಿಕೊಂಡು ಹೋದೆಯಲ್ಲವೇ? ಛೇ, ಸರ್ಪದ ಬಾಯಲ್ಲಿರುವ ಕಪ್ಪೆಯನ್ನು ಬಿಡಿಸಿಕೊಳ್ಳಲು ಸರ್ಪವನ್ನೇ ಕಣಕಿ ಕಪ್ಪೆಯನ್ನು ಬಿಡಿಸಿಕೊಂಡಂತಾಗಿದೆ. ಸಾವಿತ್ರಿ, ನೋಡುತ್ತಿರು, ಸಿರಿತನದಿಂದ ಸೊಕ್ಕಿನಿಂದ ನೀನು ಮೆರೆಯುತ್ತಿರೋ ನಿನ್ನ ಮನೆತನಕ್ಕೆ ಹಿಂದೆ ಇಕ್ಕುವೆ ನಾ ಬೆಂಕಿಯ ಜ್ವಾಲೆ. ಆ ಜ್ವಾಲೆ ಉರಿದಂತೆ ನಿನ್ನ ಮನೆಯಲ್ಲಿ ಶಿವನ ತಾಂಡವ ನೃತ್ಯ ಆರಂಭವಾಗಿ ಬೇಗನೆ ಪ್ರಳಯವಾಗುವುದು ನಂದನವನವಾಗಿದ್ದ ನಿನ್ನ ಮನೆ. ಹೌದು, ಹಿಂದೆ ಬೀಸುವೆ ನನ್ನ ಪ್ರೇಯಸಿ ಸುವರ್ಣಳಿಂದ ಸುಲೀನಲಿಗೆ ಪ್ರೇಮದ ಬಲೆ. ಆ ಬಲೆಯಲ್ಲಿ ಸಿಕ್ಕು ವಜ್ರಗಳು ಪಾದಿಲಿರುವ ನಿಮ್ಮೆಲ್ಲರ ಮನಸ್ಸು ಛಿದ್ರ ಛಿದ್ರವಾಗಿ ಸೂರ್ಯಗೊಂಡಾಗ ಆಗ ನಾ ಭಾಗವಹಿಸುವೆ ಕಪಟ ಸೂತ್ರಧಾರಿ ಶ್ರೀಕೃಷ್ಣ ಪರಮಾತ್ಮನಂತೆ. ಶ್ರೀಕೃಷ್ಣ ಪರಮಾತ್ಮ ಧರ್ಮ ಸ್ಥಾಪನೆಗಾಗಿ ಅವತರಿಸಿದ. ಆದರೆ ಈ ಜಗನ್ನಾಥ ಹಾಗಲ್ಲ. ತನ್ನ ಸ್ವಾರ್ಥ ಸಾಧನೆಗಾಗಿ ಅವತರಿಸುವನು ನಿಮ್ಮ ಮನೆಯಲ್ಲಿ. ಆಗ ಸಾವಿತ್ರಿ ಅವಳೆನ್ನ ದಾಸಿ, ನನಗೆ ಬೇಕಾದಾಗ ಕಾಮದಾಹ ತೀರಿಸುವ ವೇಷ.
ಹಾ, ಸುವರ್ಣ ಬರುವ ವೇಳೆ ಆಯಿತು. ಈಗಿನಿಂದಲೇ ಬೋಧಿಸುವೆ ಭಗವದ್ಗೀತೆ.
Hello mister Jagannath.
ಕಮಾನ್ ಸುವರ್ಣ, ಇದೇನು ಇಷ್ಟೊಂದು ಗ್ರ್ಯಾಂಡ್ ಆಗಿ ಬಂದಿದೆಯಲ್ಲ, ಇಂದು ಏನಾದರೂ ವಿಶೇಷವಿತ್ತೆ?
ವಿಶೇಷವೇನು ಬಂತು ಜಗನ್ನಾಥ್? ಮನಮೆಚ್ಚಿದ ಹೃದಯ ಮಲ್ಲಿಗೆಯಲ್ಲಿ ನಿಮ್ಮ ಭಾವಚಿತ್ರ ಅರಳಿ ನಿಂತಿರಬೇಕಾದ್ರೆ ಇದೇ ಯಾವತ್ತೂ ವಿಶೇಷವಲ್ವೇ?
ಅಗೋ ನೋಡು ಸುವರ್ಣ, ಪಶ್ಚಿಮ ದಿಗಂತದಲ್ಲಿ ರವಿಯು ತನ್ನ ಸುಂದರವಾದ ಕಿರಣಗಳನ್ನು ಈ ಹೂಬಣದ ಮೇಲೆ ಚೆಲ್ಲುತ್ತಾ ನವಪ್ರೇಮಿಗಳ ಸಂತೋಷಕ್ಕೆ ಎಡೆ ಮಾಡಿಕೊಡುತ್ತಾ ಹೇಗೆ ಕಣ್ಮರೆಯುತ್ತಿದ್ದಾನೆ ಆ ದಿನಮಣಿ.
ಅಗೋ ಅಲ್ಲಿ ನೋಡು ಪ್ರಿಯಕರ, ಆ ಬಾನಿನಲ್ಲಿ ಹಾರುತ್ತಿರುವ ಹಕ್ಕಿ ಪಕ್ಷಿಗಳು ಸೂರ್ಯೋದಯನ ಆಸ್ತಾಂಗನಾಗುತ್ತಿರುವುದರಿಂದ ತಮ್ಮ ತಮ್ಮ ಜೋಡಿಗಳೊಂದಿಗೆ ಗೂಡನ್ನು ಹೇಗೆ ಸೇರ್ಕೊಳ್ತೀವಿ? ಗೂಡನ್ನು ಸೇರುವ ಸಂಕೇತವೇನು ಅಂತ ಹೇಳ್ತೀರಾ?
ಅದುವೇ ನವಪ್ರೇಮಿಗಾಡುವ ಮಾತಿನ ಸಂಕೇತ ಅಲ್ಲವೇ?
ಆಹಾ, ಬಲು ರಸಿಕರು ನೀವು.
ಹಾ, ಈ ಪ್ರೇಮದ ಸಂಕೇತವಾಗಿ ಹೊರಬರಲಿ ನಿನ್ನ ಸುಮಧುರ ಕಂಠದಿಂದ ಒಂದು ಮಧುರ ಗಾಯನ.
ನೀವು ಕೇಳೋದು ಹೆಚ್ಚೆ, ನಾ ಹಾಡೋದು ಹೆಚ್ಚೆ.
ಲಾ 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 ಲಾ. ಪ್ರಿಯ ಪ್ರಿಯ ಕ್ಷೇಮವೇ ನಲುಮೆಯ ಗೆಳತಿಯೇ, ಪ್ರಿಯ ಪ್ರಿಯ ಕ್ಷೇಮವೇ ನಲುಮೆಯ ಗೆಳತಿಯೇ, ಜನ ಜನ್ಮ ನಿನಗಾಗಿ ನಾ ಕಾಯುವೆ, ಉಸಿರಲ್ಲಿ ಉಸಿರಾಗಿ ನಾನಿಲ್ಲುವೆ.
ಕ್ಷಣ ಕ್ಷಣ ದಿನ ದಿನ ಕ್ಷಣ ಕ್ಷಣ ದಿನ ದಿನ
ಪ್ರಿಯ ಪ್ರಿಯ ಕ್ಷೇಮವೇ ನಲುಮೆಯ ಗೆಳತಿಯೇ, ಒಲವಿನ ಪ್ರಿಯತಮೆ ನೀ ನನ್ನ ಬಾಳಿಗೆ ತಂದೆನು ಕೊರಳಿಗೆ ಪ್ರೇಮದ ಮಾಲೆ ಆ ದೇವರಾಣೆ. ಪ್ರೀತಿಯ ರಾಗಕ್ಕೆ ಸ್ವರವಾಗಿ ನೀ ಬಾರ ನೀ ನನ್ನ ಶ್ಯಾಮಲೆ.
ನನ್ನಯ ಪಾಲಿನ ದೇವರು ನೀವಾಗಿ, ನಿಮ್ಮಯ ಚರಣದ ದಾಸಿಯು ನಾನಾಗಿ ಜೊತೆಯಾಗುವೆ. ಏಳೇಳು ಜನ್ಮದಿ ಬರುವೆನು ನಿನ್ನ ಸತಿಯಾಗಿ.
ಪ್ರಿಯೆ ಪ್ರಿಯೆ ಕ್ಷೇಮವೇ ನಲುಮೆಯ ಗೆಳತಿಯೇ, ಪ್ರಿಯೆ ಪ್ರಿಯೆ ಕ್ಷೇಮವೇ ನಲುಮೆಯ ಗೆಳತಿಯೇ. ಪ್ರೇಮದ ರಾಗಕ್ಕೆ ಮೋಹನ ನಾನಾಗಿ, ಹೃದಯದ ವೀಣೆಯ ವೈಣಿಕ ನಾನಾಗಿ ಪ್ರಿಯರಾಗಿಣಿ. ನಲಿಯುತ್ತ ನೀ ಬಾರೆ ಒಲವಂತ ನೀ ತಾರೆ ಮನಮೋಹಿನಿ.
ಪ್ರಣಯದ ವಿರಹಕ್ಕೆ ಆಸರೆ ಬಯಸಿದೆ, ಹೃದಯದ ಮಾತಿಗೆ ಪ್ರೇರಣೆ ನೀಡಿದೆ ನಿನ್ನ ಪ್ರೀತಿಗೆ. ಕೈ ಬೀಸಿ ಕರೆದಿದೆ ಸ್ವರ್ಗದ ಬಾಗಿಲು ನಮಸ್ತೆ.
ಪ್ರಿಯೆ ಪ್ರಿಯೆ ಕ್ಷೇಮವೇ ನಲುಮೆಯ ಗೆಳತಿಯೇ, ಪ್ರಿಯೆ ಪ್ರಿಯೆ ಕ್ಷೇಮವೇ ನಲುಮೆಯ ಗೆಳತಿಯೇ, ಜನ ಜನ್ಮ ನಿನಗಾಗಿ ಕಾಯುವೆ, ಉಸಿರಲ್ಲಿ ಉಸಿರಾಗಿ ನಾನಿರುವೆ.
ಸುವರ್ಣ, ನಾನು ನಿನಗೊಂದು ಮಹತ್ತರವಾದ ಕೆಲಸವನ್ನು ಒಪ್ಪಿಸಬೇಕೆಂದಿರುವೆ. ಅದಕ್ಕಾಗಿ ನಿನ್ನ ಅನುಮತಿಯನ್ನು ಕೇಳುವೆ.
ನೋಡಿ, ನಿಮ್ಮ ಚರಣದಾಸಿಗೆ ಆಸೆ ಉಳ್ಳ ನನಗೆ ಯಾವ ಕೆಲಸ ಕೊಟ್ಟರೂ ಸಹ ಮನಸ್ಪೂರ್ವಕವಾಗಿ ನಿರ್ವಹಿಸುತ್ತೀನಿ. ಹೇಳಿ ಅದ್ಯಾವ ಮಾತು ಅಂತ.
ಅದರಂತೆ ವಚನ ಕೊಡುವೆಯಾ?
ಯಾಕೆ ನನ್ನ ಮೇಲೆ ನಿಮಗೆ ಸಂಶಯವೇ? ತೆಗೆದುಕೊಳ್ಳಿ ವಚನವನ್ನ. ಹೇಳಿ ಅದ್ಯಾವ ಮಾತು ಅಂತ.
ನೋಡು ಸುವರ್ಣ, ಇನ್ನು ಮುಂದೆ ನೀನು ಸಾಹುಕಾರ ಸುನಿಲ್ನ ಪಟ್ಟದರ್ಶಿಯಾಗಿ ಬಾಳೋದಕ್ಕಾಗಿ ನೀವಿಬ್ಬರು ನವಪ್ರೇಮಿಗಳಾಗಬೇಕು.
ಜಗನ್ನಾಥ್, ಇದೇನು ಹೇಳ್ತಿದ್ದೀರ ನೀವು? ನಿಮ್ಮನ್ನೇ ಮನಸಾರೆ ಪ್ರೀತಿಸಿ ನಿಮ್ಮ ಕೈಯಿಂದ ನನ್ನ ಕೊಳ್ಳೆಗೆ ತಾಳಿ ಕಟ್ಟಿಸಿಕೊಂಡು ಪತಿವ್ರತ ಶಿರೋಮಣಿಯಾಗಿ ಬದುಕಬೇಕೆಂದ ನನಗೆ ಇದ್ಯಾವ ಕಟ್ಟಳಿನೂ ಹಾಕಿದ್ರಿ. ಈ ಮಾತನ್ನು ನಡೆಸ್ಕೊಳ್ಳಿಕ್ಕೆ ನನ್ನಿಂದ ಸಾಧ್ಯ ಇಲ್ಲ.
ಹಾಗಲ್ಲ ಸುವರ್ಣ, ನಾ ಹೇಳುತ್ತಿರುವುದು ಶಾಶ್ವತವಾಗಿ ಸುನಿಲ ಸತಿಯಾಗಿ ಬಾಳೆಂದು ನಾ ಹೇಳ್ತಿಲ್ಲ, ಕೇವಲ ತಾತ್ಕಾಲಿಕ ಅಷ್ಟೇ. ಮದುವೆಯಾದ ಮರುದಿನವೇ ನೀನಾಗಬೇಕು ಆ ಮನೆಗೆ ಸೂತ್ರಧಾರಿ. ನಿನ್ನ ಗಂಡನಾದ ಸುನಿಲನಿಗೆ ಮಂಕು ಬೂದಿಯ ನೆರಿಚಿ ಅಣ್ಣ ತಮ್ಮಂದಿರ ಯುದ್ಧವನ್ನು ನೋಡಿ ಚಪ್ಪಾಳೆ ತಟ್ಟಿ ನಕ್ಕು ನಡೆಯಬೇಕು ನಾವಿಬ್ಬರು ಒಂದಾಗಿ. ಆಗ ರಾಮಜ್ಜನ ಆಶಾ ಗೋಪುರ ಸಿಡಿಲಿನಂತೆ ಚಿತ್ರ ಚಿತ್ರವಾಗಿ ಸಿಡಿದು ನೀರಿನಂತೆ ತೇಲಿದಾಗ ನೀ ಬಂದು ನನ್ನನ್ನು ಸೇರು. ಆಗ ನಾನೇ ರಾಜ, ನೀನೇ ರಾಣಿ.
ಅಲ್ಲ ಡಿಯರ್, ಆ ಮನೆ ಒಡೆಯುವುದರಿಂದ ನಿನಗೆ ಸಿಗುವ ಲಾಭವಾದ್ರೂ ಯಾವುದು?
ಲಾಭ ಸುವರ್ಣ, ಛಲವೇ ನನ್ನ ಲಾಭ.
ಅಲ್ಲ, ಬರೀ ಛಲ ತೀರಿಸಿಕೊಳ್ಳೋದಕ್ಕೋಸ್ಕರ ನನ್ನ ನಿನ್ನ ಪ್ರೀತಿ ನಿಂತು ನೀರಾಗಬೇಕೆ?
ಹುಚ್ಚಿ, ಹಾಗೆಂದು ಯಾರು ಹೇಳಿದರು? ಅಲ್ಲಿವರೆಗೂ ಗುಪ್ತವಾಗಿರಬೇಕು ನನ್ನ ನಿನ್ನ ಪ್ರೇಮದ ಗುಟ್ಟು.
ಈ ನನ್ನ ಗುಪ್ತ ಪ್ರೇಮದ ವಿಚಾರ ನಾಳೆ ನನ್ನ ನಲ್ಲನಾಗುವ ಸುನಿಲ್ಗೆ ಗೊತ್ತಾದ್ರೆ ಮುಂದೆ ನನ್ನ ಜೀವನದ ಗತಿ
ಗತಿ ಸುವರ್ಣ, ನಮಗಾಗುವ ಗತಿಯನ್ನು ಬಿಟ್ಟು ಮುಂದೆ ರಾಮಜ್ಜನ ಮನೆತನಕ್ಕಾಗುವ ಗತಿಯನ್ನು ಕಾಯ್ದು ನೋಡು. ಇಂದಿನಿಂದ ನಾನು ಅಣ್ಣ, ನೀನು ತಂಗಿ.
ಹಾ,
ಹಾಗಲ್ಲ ನಾ ಹೇಳ್ತಿರುವುದು, ಕೇವಲ ನಟನೆಯಷ್ಟೇ.
ಸರಿ,
ಅಗೋ ನೋಡು ಸುವರ್ಣ, ಬಾಯಾರಿಕೆಯಾಗಿ ನಾಗಾಲೋಟದಿಂದ ಓಡಿ ಬಂದ ಕುದುರೆಯಂತೆ ಸುನೀಲ ಇತ್ತ ಕಡೆಗೆ ಬರುತ್ತಿದ್ದಾನೆ. ಇಂದಿನಿಂದಲೇ ಶುರುವಾಗಲಿ ನಿನ್ನ ಪ್ರೇಮದ ಪ್ರಥಮ ನಾಟಕ.
ಹಾಗೆ ಆಗ್ಲಿ ಜಗನ್ನಾಥ್, ನಿಮ್ಮನ್ನು ನಂಬಿದ್ದೀನಿ. ಹಾಲ್ನಲ್ಲಾದ್ರೂ ಹಾಕಿ ಅಥವಾ ನೀರಿನಲ್ಲಾದ್ರೂ ಹಾಕಿ, ಒಟ್ಟಿನಲ್ಲಿ ನನ್ನನ್ನು ಮಾತ್ರ ಕೈ ಬಿಡಬೇಡಿ.
ನಂಬಿದವರಿಗೆ ಇಂಬುಗೊಡುವುದೇ ಜಗನ್ನಾಥನ ಹುಟ್ಟುಗುಣದ ಅಭ್ಯಾಸ.
ಹಲೋ ಜಗನ್ನಾಥ, ಏನೋ ವಿದ್ಯಾಭ್ಯಾಸದ ವಿಷಯವನ್ನು ಪ್ರಸ್ತಾಪಿಸುತ್ತಿರುವೆಯಲ್ಲ?
ಏನಿಲ್ಲ ಸುನೀಲ, ಈ ನನ್ನ ತಂಗಿಯ ವಿದ್ಯಾಭ್ಯಾಸವನ್ನು ಇಲ್ಲಿಗೆ ಮುಗಿಸಬೇಕೆಂದುಕೊಂಡಿದ್ದೆ. ಅಷ್ಟರೊಳಗಾಗಿ ನೀನು ಬಂದೆ. ಏನು ಸಮಾಚಾರ?
ಸಮಾಚಾರವೇನು ಬಂತು ಜಗನ್ನಾಥ್? ನೀನೇ ಹೇಳ್ತಾ ಇದ್ದೀಯಾ ಹೊಸ ಸಮಾಚಾರವನ್ನು. ನಿನಗೆ ತಂಗಿ ಇರುವಳೆಂಬ ಪರಿಕಲ್ಪನೆಯು ಸಹ ನನ್ನ ಎದುರಿಗೆ ಒಂದು ಸಾರಿಯಾದರೂ ಹೇಳಿದ್ದೀಯಾ? ಅದು ಹೋಗಲಿ, ನಿನಗೆ ತಂಗಿ ಇರುವಳೆಂಬ ಪರಿಕಲ್ಪನೆಯು ನಿನಗೆ ಸಹ ಇರಲಿಲ್ವೇನು? ಒಂದೇ ಸಮೇತನಾಗಿ ತಂಗಿ ವೇಳೆಗೆ ಬಂದು ನಿಂತು ನನಗೆ ಚಾಕ್ ನ್ಯೂಸ್ ಕೊಡ್ತಾ ಇದ್ದೀಯಾ?
ಓಹೋ, ಆ ವಿಷಯವೇ ಸುನೀಲ. ನೋಡು ಸುನೀಲ, ನಾನು ಆಗಾಗ ದಾವಣಗೆರೆಗೆ ಹೋಗ್ತಾ ಇದ್ನಲ್ಲ, ಇದೇ ನನ್ನ ತಂಗಿನ ನೋಡಲಿಕ್ಕೆ. ಇವಳೊಬ್ಬಳೇ ನನಗೆ ತಂಗಿ, ಇವಳೇ ನನಗೆ ಸರ್ವಸ್ವ ಎಂದರೂ ತಪ್ಪಾಗಲಿಕ್ಕಿಲ್ಲ. ಇವಳು ಈ ಸಲ BA final ಕ್ಲಾಸ್ನಲ್ಲಿ ಫಸ್ಟ್ ಬಂದಿದ್ದಾಳೆ. ಅದು ಅಲ್ಲದೆ ಸಂಗೀತದಂತೂ ಸಾಕ್ಷಾತ್ ಶಾರದೆ, ಸುವರ್ಣ ಅಂತ ಇವಳ ಹೆಸರು. ಸುವರ್ಣ, ನೋಡು, ನನಗೊಬ್ಬ ಗೆಳೆಯನಿದ್ದಾನೆ, ಪ್ರಾಣಕ್ಕೆ ಪ್ರಾಣ ಕೊಡು ಅಂತ ಹೇಳ್ತಾ ಇದ್ನಲ್ಲ, ಅವನೇ ಇವನು ಸುನೀಲ ಅಂತ. ಸುವರ್ಣ, ಸುನೀಲ, ಏನನ್ನು ನೋಡುತ್ತಿರುವಿರಿ?
ಜಗನ್ನಾಥ್, ನಾನು ಇವ್ರನ್ನ ಎಲ್ಲೋ ನೋಡಿದ ಹಾಗಿದೆ.
ಹೌದಣ್ಣ, ನಾನು ಸಹ ಇವ್ರನ್ನ ಎಲ್ಲೋ ನೋಡಿದ್ದೀನಿ.
ಓಹೋ, ಹೀಗೋ ಇಬ್ಬರು ಪರಿಚಯಸ್ಥರಾಗಾಯಿತು. ನಾನು ಪರಿಚಯ ಮಾಡಿಕೊಡುವ ಅಭ್ಯಂತರವೇ ಇದ್ದಿಲ್ಲವಲ್ಲ. ಹಾ ಸುವರ್ಣ, ಸುನೀಲ, ನಾನು ಇಲ್ಲೇ ಸ್ವಲ್ಪ ಸುತ್ತಾಡಿಕೊಂಡು ಬರುತ್ತೇನೆ, ನೀವಿಬ್ಬರು ಮಾತನಾಡುತ್ತಾ ನಿಂತಿರಿ.
ನೋಡಿ, ನಾನು ಜಗನ್ನಾಥ್ ಅವರ ತಂಗಿ, ಕರ್ನಾಟಕ ಕಾಲೇಜಿನಲ್ಲಿ ಓದ್ತಾ ಇದ್ದೆ. ನಮ್ಮಣ್ಣ ನಿಮ್ಮನ್ನು ಪರಿಚಯಿಸುತ್ತಿರುವಾಗ ನೋಡ್ತಾ ನಿಂತಿದ್ದೆ. ಹೌದು, ನೀವೇನು ನೆಟ್ಟ ದೃಷ್ಟಿಯಿಂದ ನನ್ನನ್ನೇ ನೋಡ್ತಾ ಇದ್ದೀರಿ?
ಹಾ, ಸೃಷ್ಟಿಕರ್ತ ಬ್ರಹ್ಮನು ತಮಗೆ ಎಷ್ಟೊಂದು ಚೆಲುವು ಕೊಟ್ಟಿದ್ದಾನಲ್ಲೊಂದು ನೋಡ್ತಾ ನಿಂತಿದ್ದೇನೆ. ಏಕೆ ತಪ್ಪಾ?
ತಪ್ಪೇನಿಲ್ಲ, ಆದ್ರೆ ನಮ್ಮಣ್ಣ ನಿಮ್ಮನ್ನು ಪರಿಚಯಿಸುತ್ತಿರುವಾಗ ಈ ನಿಮ್ಮ ಕುಡಿ ನೋಟ ನೋಡುತ್ತಾ ಮೈ ಮರೆತು ನಿಂತು ಬಿಟ್ಟಿದ್ದೆ.
ನಾನು ಈ ಊರ ರಾಮಜ್ಜ ಪೊಲೀಸ್ ಪಾಟೀಲ್ ರಾಮಜ್ಜನ ಮಗ ಅಂತ. ನನ್ನ ಹೆಸರು ಸುನೀಲ್ ಅಂತ. ನನಗೆ ಶಂಕರನೆಂಬ ಅಣ್ಣ ಹಾಗೂ ಸಾವಿತ್ರಂಬ ಎಂಬ ಅತ್ತಿಗೆ ಇದ್ದಾರೆ, ಹಾಗೂ ಬಸವರಾಜನೆಂಬ ತಮ್ಮ, ನನ್ನ ತಂದೆಯವರು ಸಹ ಇದ್ದಾರೆ.
ಅಂದ ಹಾಗೆ ನಿಮ್ದು ಮದ್ವೆಗಿದ್ವೆ ಏನಾದರೂ ಆಗಿದೆಯೋ ಅಥವಾ ಇನ್ನೂ ಇಲ್ವಾ?
ಇನ್ನು ಮದುವೆಯಂತೂ ಆಗಿಲ್ಲ. ತಾವು ತಪ್ಪು ತಿಳಿದುಕೊಳ್ಳದಿದ್ದರೆ ತಮ್ಮನ್ನೊಂದು ಮಾತು ಕೇಳಬೇಕೆಂದುಕೊಂಡಿದ್ದೇನೆ.
ಅಭ್ಯಂತರವಿಲ್ಲ, ಕೇಳಿ. ಅದ್ಯಾವ ಮಾತು ಅಂತ?
ನಾನು ನಿಮ್ಮನ್ನು ಮನಸಾರೆ ಪ್ರೀತಿಸುತ್ತಾ ಇದ್ದೇನೆ.
ಹಾ
ಹಾ, ಕೋಪಿಸಿಕೊಳ್ಳಬೇಡಿ. ನೀವು ಮನಸ್ಸು ಮಾಡಿದರೆ ಮದುವೆಯಾಗಲು ಸಹ ಸಿದ್ಧನಿದ್ದೇನೆ.
ಅಲ್ರಿ, ನೋಡಿರೋದು ಈಗ ಆಗ್ಲೇ ಮದ್ವೆ ವಿಚಾರಕ್ಕೆ ಬಂದ್ಬಿಟ್ರಲ್ಲ. ನೋಡಿ, ನಾನು ಕೂಡ ನಿಮ್ಮನ್ನು ಮನಸಾರೆ ಪ್ರೀತಿಸ್ತೀನಿ, ಆದ್ರೆ ನಮ್ಮ ಅಣ್ಣ ತನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ನನ್ನನ್ನು ಪ್ರೀತಿಸ್ತಾ ಇದ್ದಾನೆ. ಅವನು ಒಪ್ಪಿದ್ರೆ ಮಾತ್ರ ನನ್ನ ನಿನ್ನ ಮದ್ವೆ, ಇಲ್ಲವಾದ್ರೆ ನೆನೆಸಿಕೊಂಡ ವಿಚಾರ ಬರೀ ಕನಸಿನ ಮಾತು ಅಷ್ಟೇ.
ನೋಡು ಸುವರ್ಣ, ನಿನ್ನಣ್ಣ ಅರ್ಥಾತ್ ನನ್ನ ಗೆಳೆಯ, ಅವನೇನು ಅಂತ ತಿಳಗೆಡಿಯನಲ್ಲ. ಅವನನ್ನು ಒಪ್ಪಿಸುವ ಭಾರ ನನಗಿರಲಿ. ನಿನ್ನನ್ನೇ ನನ್ನ ಹೆಂಡತಿಯನ್ನಾಗಿ ಸ್ವೀಕರಿಸುತ್ತೇನೆಂದು ಆ ನಮ್ಮೂರ ಬಸವೇಶ್ವರನ ಮುಂದೆ ಪ್ರಮಾಣ ಮಾಡಿ ಹೇಳುತ್ತೇನೆ, ನೀನೇ ನನ್ನ ಹೆಂಡತಿ ಎಂದು.
ಖಂಡಿತವಾಗ್ಲೂ ನೀವು ನನ್ನ ಲಗ್ನವಾಗ್ತೀರಾ?
ಇನ್ನು ಸಂಶಯವೇ ಸುವರ್ಣ, ಉದಯಿಸುವ ಸೂರ್ಯನ ಮೇಲೆ, ಹರಿಯುವ ನೀರಿನ ಮೇಲೆ, ನನಗೆ ಜನ್ಮ ಕೊಟ್ಟ ತಾಯಿಯ ಮೇಲೆ ಪ್ರಮಾಣ ಮಾಡಿ ಹೇಳುತ್ತೇನೆ, ನೀನೇ ನನ್ನ ಹೆಂಡತಿ ಎಂದು.
ಅದಿರ್ಲಿ, ನೋಡಿ, ನನ್ನೆರಡು ಕಣ್ಣುಗಳು ಹೇಳುತ್ತಿವೆ ನೀವೇ ನನ್ನ ಸ್ವಂತ ಅಂತ. ಖಂಡಿತವಾಗಲೂ ನೀವು ನನ್ನನ್ನು ಮದುವೆ ಆಗ್ತಿದ್ದೀರಿ ಅಂತೆ. ನಭೋ ಮಂಡಲದಲ್ಲಿ ಹೊಳೆಯುವ ಧ್ರುವ ನಕ್ಷತ್ರದಂತೆ ನಮ್ಮ ಜೀವನ ನಗು ನಗುತ್ತಾ ಸಾಗಿದ್ರೆ ಎಂಥ ಸುಖ ಅಲ್ವೇ?
ತಂಪಾಗಿ ಬೀಸುವ ವಾಯುದೇವನಿಗೆ ತಕ್ಕಂತೆ ಹೆಜ್ಜೆ ಹಾಕುತ್ತಾ ಈ ದಣಿದ ಮನಕ್ಕೆ ಒಂದು ಮುದ ನೀಡುವಂತೆ ಕವನ ಹಾಡು ಸುವರ್ಣ.
ಕವನ ನಂಗೆ ಹಾಡೋದಕ್ಕೆ ಬರೋದಿಲ್ಲ, ನೀವು ಹಾಡಿದ್ರೆ ಹಾಡ್ತೀನಿ. ಹಾಡ್ತೀರಾ?
ಇಲ್ಲ, ಮತ್ತೆ ಯಾರು ಹಾಡ್ಬೇಕು? ನಾನು ಹಾಡ್ತೀನಿ, ನೀನು ಹಾಡು.
ನೀವು ಹಾಡ್ರಿ ಮುಂಚೆಗೆ, ನಾ ಹಾಡ್ತೀನಿ ಆಮೇಲೆ.
ನೀನೇ ಹಾಡು ಮೊದಲು.
ಸರಿ.
ಹಾವೇರಿ ಜಿಲ್ಲೆಯ ರಸಿಕರ ಮನವ ಸೂರಗೊಂಡ ನಾಯಕಿ ರಂಗನಾಯಕಿ ರಂಗನಾಯಕಿ ಜಾನಕಿ ನಾಯಕಿ ಜಾನಕಿ ನಾಯಕಿ. ಶ್ರೀರಾಮನ ಪ್ರೀತಿ ಜಾನಕಿ, ನೀನಾದೆ ನನ್ನ ಬಾಳನಾಯಕಿ. ಶ್ರೀರಾಮನ ಪ್ರೀತಿ ಜಾನಕಿ, ನೀನಾದೆ ನನ್ನ ಬಾಳನಾಯಕಿ. ಸಿರಿಮಲ್ಲಿಗೆ ಬಾವೆಲ್ಲಗೆ, ಸಿರಿಮಲ್ಲಿಗೆ ಬಾವೆಲ್ಲಗೆ, ನೀ ನೀಡು ಕಿರುಕಾಣಿಕೆ. ಬಾ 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 ಬಾ. ಜಾನಕಿ ನಾಯಕಿ, ಜಾನಕಿ ನಾಯಕಿ, ಜಾನಕಿ ನಾಯಕಿ, ಜಾನಕಿ ನಾಯಕಿ.
ಬಳಕುತ್ತ ನಡೆವಾಗ ನೀ ಹಂಸವೇ, ನವಿಲಂತೆ ಕುಣಿವಾಗ ನಿನ್ನ ನಾಟ್ಯವೇ. ಬಳಕುತ್ತ ನಡೆವಾಗ ನೀ ಹಂಸವೇ, ನವಿಲಂತೆ ಕುಣಿವಾಗ ನಿನ್ನ ನಾಟ್ಯವೇ. ಬಾರ ನನ್ನತ್ತಿ ಮನಸ್ಸಲ್ಲಿ ನೀನಾದೆ, ಬಾರೆ ನನ್ನರಸಿ ಮನಸ್ಸಲ್ಲಿ ನೀನಾದೆ, ನನ್ನನ್ನು ಬಿಗಿದಪ್ಪಿ ಬಾ. ಜಾನಕಿ ನಾಯಕಿ, ಜಾನಕಿ ನಾಯಕಿ. ಬಳಕುತ್ತ ನಡೆವಾಗ ನೀ ಹಂಸವೇ, ನವಿಲಂತೆ ಕುಣಿವಾಗ ನಿನ್ನ ನಾಟ್ಯವೇ. ಬಳಕುತ್ತ ನಡೆವಾಗ ನೀ ಹಂಸವೇ, ನವಿಲಂತೆ ಕುಣಿವಾಗ ನಿನ್ನ ನಾಟ್ಯವೇ. ಜಾನಕಿ ನಾಯಕಿ, ಜಾನಕಿ ನಾಯಕಿ, ಜಾನಕಿ ನಾಯಕಿ, ಜಾನಕಿ ನಾಯಕಿ.
ಸುನೀಲ, ಸುವರ್ಣ, ಇದೇನು ಸುನೀಲ, ಗೆಳೆಯನೆಂಬ ಸಲುಗೆಯಿಂದ ನನ್ನ ತಂಗಿ ಹತ್ರ ಮಾತನಾಡಲು ಬಿಟ್ಟರೆ ನನ್ನ ತಂಗಿಯೇ ಕೈ ಹಾಕಿದೆಯಾ? ಸುವರ್ಣ, ಇದೇ ನಮ್ಮ ನೀನು ಕಾಲೇಜಿನಲ್ಲಿ ಓದಿಕೊಂಡು ಬಂದಿದ್ದು?
ಆ
ಆ
ಅಣ್ಣ, ನಾನಿವರನ್ನ ಮನಸಾರೆ ಪ್ರೀತಿಸ್ತಿದ್ದೀನಣ್ಣ.
ಹೌದು ಜಗನ್ನಾಥ್, ನಾನು ಸಹ ಇವರನ್ನು ಮನಸಾರೆ ಪ್ರೀತಿಸುತ್ತಾ ಇದ್ದೇನೆ. ನೀನು ಅನುಮತಿ ಕೊಟ್ಟರೆ ಮದುವೆಯಾಗಲು ಸಹ ಸಿದ್ಧನಿದ್ದೇನೆ.
ಹೌದಣ್ಣ, ಒಪ್ಪಿಗೆ ಕೊಡೋಣ ನಮ್ಮಿಬ್ಬರ ಪ್ರೀತಿಗೆ.
ಓಹೋ, ಇಲ್ಲಿವರೆಗೆ ಬಂದಿದೆಯಾ ನಿಮ್ಮ ಪ್ರೇಮದ ನಾಟಕ? ನೋಡು ಸುವರ್ಣ, ಇವರು ಆ ಗರ್ಭ ಶ್ರೀಮಂತರು, ಮೇಲಾಗಿ ಊರ ದೊರೆಯಂತಿರುವ ಪೊಲೀಸ್ ಪಾಟೀಲ್ ರಾಮಜ್ಜನ ಮಗ. ಇವರ ಸ್ನೇಹ ಬೆಳೆಸುವುದು ಕಾಗೆ ಕೋಗಿಲೆ ಆಗುವುದು ಎರಡೂ ಒಂದೇ. ಅಂಥದ್ರಲ್ಲಿ ಶ್ರೀಮಂತರಾದ ಇವರಿಗೆ ವರದಕ್ಷಿಣೆ ಕೊಡುವಷ್ಟು ಹಣ ನಮ್ಮಲ್ಲಿಲ್ಲವಮ್ಮ. ಅದಕ್ಕಾಗಿ ನಡೆ ತಂಗಿ, ಹೋಗೋಣ ಬಾ.
ನಿಲ್ಲು ಜಗನ್ನಾಥ್, ಶ್ರೀಮಂತನೆಂಬ ಅಹಂಕಾರ ನನಗಿದ್ದಿದ್ದರೆ ನಿನ್ನ ಜೋಡಿ ಸ್ನೇಹ ಬೆಳೆಸುತ್ತಿರಲಿಲ್ಲ. ಜಗನ್ನಾಥ್, ನಿನ್ನಲ್ಲಿಯೂ ಹಣವಿದೆ, ನೀನು ಒಬ್ಬ ಶ್ರೀಮಂತನೆಂಬುದು ನನಗೆ ಚೆನ್ನಾಗಿ ಗೊತ್ತು. ಆದರೆ ಆ ವರದಕ್ಷಿಣೆ ಕೇಳಲಾರೆ. ವರದಕ್ಷಿಣೆ ಕೇಳುವುದಕ್ಕೆ ನಮ್ಮ ಮನೆಯಲ್ಲಿ ಎಲ್ಲರೂ ವಿರೋಧಿಗಳೇ. ಸುಸಂಸ್ಕೃತಳಾದ ಹೆಣ್ಣು ಹೊಂದಿದ್ದರೆ ಸಾಕು, ಅದೇ ನಮಗೆ ವರದಕ್ಷಿಣೆ ಎಂದು ತಿಳಿದುಕೊಂಡಿದ್ದಾರೆ. ಅದಕ್ಕಾಗಿ ನಿನ್ನ ತಂಗಿಯನ್ನು ಕೈ ಹಿಡಿಸಿ ಪುಣ್ಯ ಕಟ್ಟಿಕೋ ಮಾರಾಯ.
ನೋಡು ಸುನೀಲ, ಇದ್ದ ವಿಷಯವನ್ನು ನಿನಗೆ ಹೇಳಿದರೆ ನಿನ್ನ ಮನಸ್ತಾಪವಾಗುತ್ತದೆ ಏನೆಂದು ನನ್ನ ಅಭಿಪ್ರಾಯ.
ಅದಕ್ಕೇನು ಪರವಾಗಿಲ್ಲ, ಹೇಳು.
ಸುನೀಲ, ನಿನ್ನ ತಮ್ಮ ಬಸವರಾಜ ಹಾಗೂ ನಿನ್ನ ಅತ್ತಿಗೆ ಸಾವಿತ್ರಮ್ಮ ಈ ಮದುವೆಗೆ ಖಂಡಿತವಾಗಿ ಒಪ್ಪಿಗೆ ಕೊಡಲಾರರು. ಪಾಪ, ನಾನೇನು ತಪ್ಪು ಮಾಡಿದ್ದೇನೆ ಎಂದು ನನ್ನ ಮೇಲೆ ಹಾಗೆ ಸಾಧಿಸಿದರು ಒಂದು ತಿಳಿಯುತ್ತಿಲ್ಲ. ಅವರಿಬ್ಬರು ಒಪ್ಪದಿದ್ದರೆ ನಿನ್ನ ಅಣ್ಣ ಹಾಗೂ ನಿನ್ನ ತಂದೆ ಕೂಡ ಈ ಮದುವೆಗೆ ಒಪ್ಪಿಗೆ ಕೊಡಲಾರರು. ಆಗ ಮದುವೆ ನಿಂತು ಮರ್ಯಾದೆಗೀಡಾಗಿ ಈ ನನ್ನ ತಂಗಿ ಆತ್ಮಹತ್ಯೆ ಮಾಡಿಕೊಳ್ಳುವುದಕ್ಕಿಂತ ಈ ಸಂಬಂಧವನ್ನು ಇಲ್ಲಿಗೆ ಬಿಡಿಸಿಕೊಳ್ಳುವುದೇ ಒಳಿತು ನನ್ನ ಅಭಿಪ್ರಾಯ.
ಜಗನ್ನಾಥ್, ಯಾರ ಒಪ್ಪಿಗೆ ಅವಶ್ಯಕತೆ ನನಗೆ ಬೇಕಾಗಿಲ್ಲ. ನಾನೇ ಸ್ವತಃ ಸುವರ್ಣಳನ್ನು ರಿಜಿಸ್ಟರ್ ಮ್ಯಾರೇಜ್ ಮಾಡಿಕೊಂಡು ಬರುತ್ತೇನೆ. ಇದರಂತೆ ನೀನು ವಚನ ಕೊಡುತ್ತೇನೆ, ಆಯ್ತಾ?
ನನ್ನ ತಂಗಿ ಏನು ಅರಿಯದ ಮುಗ್ಧ ಬಾಲೆ. ಕಷ್ಟಗಳು ಎಂಬ ಶಬ್ದಗಳು ಇವಳ ಕಿವಿಯ ಮೇಲೆ ಬೀಳದಂತೆ ನೋಡಿಕೊಂಡು ಬಂದಿದ್ದೇನೆ. ಅದು ಅಲ್ಲದೆ ಇವಳಿಗೆ ಒಂದೇ ಸವನೆ ಮದುವೆ ಮಾಡಿದಂದರೆ ಏಕೋ ನನಗೆ ಮನಸ್ಸಾಗುತ್ತಿಲ್ಲ. ನನ್ನ ತಂಗಿ ಅಂತ ತಿಳಿದ ತಕ್ಷಣ ನಿಮ್ಮ ಮನೆಯಲ್ಲಿ ಇಲ್ಲಸಲ್ಲದ ಕಷ್ಟ ಕೊಟ್ಟರೆ ಮುಂದೆ ಈ ನನ್ನ ತಂಗಿಯ ಗತಿ ಏನೆಂದು ಯೋಚಿಸುತ್ತಿರುವೆ.
ಯೋಚನೆ ಮಾಡಬೇಡ ಮಿತ್ರ, ನಿನ್ನ ತಂಗಿಯನ್ನು ನನ್ನ ಪ್ರಾಣಕ್ಕಿಂತಲೂ ಹೆಚ್ಚಾಗಿ ಪ್ರೀತಿಸುತ್ತೇನೆ. ಒಂದು ವೇಳೆ ನಮ್ಮ ಮನೆಯಲ್ಲಿ ಯಾರಾದರೂ ವಿರೋಧ ಪಡಿಸಿದರೆ ಅಂದೇ ಆ ಮನೆಯನ್ನು ಒಡೆದು ಇಬ್ಬಾಗ ಮಾಡಿಬಿಡುತ್ತೇನೆ. ಅಣ್ಣ ತಮ್ಮಂದಿರ ಹೃದಯ ಒಡೆದು ಹಾವು ಮುಂಗುಸಿಯಂತೆ ಕಾದಾಡಿಸಿ ಬಿಡುತ್ತೇನೆ. ಇದಕ್ಕೆ ತಪ್ಪಿ ನಾನು ನಡೆದರೆ ನನ್ನ ತಂದೆಗೆ ನಾವು ಹುಟ್ಟಿಲ್ಲವೆಂದು ತಿಳಿ, ಆಯ್ತಾ? ಈಗಲಾದರೂ ತೃಪ್ತಿನಾ?
ಆಗಲಿ ನಡೆ ಸುನಿಲ, ನಿನ್ನ ಆಸೆಯಂತೆ ಇಂದಿನಿಂದಲೇ ಮದುವೆ ಸಿದ್ಧತೆ ಮಾಡೋಣ.
ಬನ್ನಿ, ಇಲ್ಲಿವರೆಗೂ ಬಂದಿದ್ದೀರಿ, ಊಟ ಮಾಡಿಕೊಂಡೇ ಹೋಗಿರಂತೆ.
ಆಯ್ತು, ನಡಿ ಸುವರ್ಣ, ಬರು.
ಓಹೋ, ಒಂದೇ ವೇಳೆಗೆ ಎಷ್ಟೊಂದು ಹೊಂದಿಕೊಂಡು ಬಿಟ್ಟಿದ್ದೀರಲ್ಲ, ಬನ್ನಿ ಹೋಗೋಣ.
ಬನ್ನಿ ಹೋಗೋಣ.